ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ BRAHMANA MAHA SABHA ಶುರುವಾಗಿ ಐವತ್ತು ವರ್ಷ ಆಗಿದೆ. ಇದನ್ನ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ವಿಶ್ವಾಮಿತ್ರ ಅನ್ನೋ ಕಾರ್ಯಕ್ರಮವನ್ನ PALACE GROUND TRIPURAVASINI ಬೆಂಗಳೂರಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಹಲವಾರು ಕಾರ್ಯಕ್ರಮಗಳಿದೆ. ಅದರ ಮಧ್ಯೆ ಒಂದು ಮುಖ್ಯವಾದ ಕಾರ್ಯಕ್ರಮದ ಬಗ್ಗೆ ನಾನು ನಿಮ್ಮ ಜೊತೆ ನಮ್ಮ ಒಂದು ವಿಚಾರವನ್ನ ನಿಮ್ಮ ಮುಂದೆ ಇಡಬೇಕು ಅಂತ ನಾವು ಮಾಡಿದ್ವಿ. ಈ ಒಂದು ಪಾಣಿಗ್ರಹಿ ಮದುವೆ ವೇದಿಕೆ ಅನ್ನೋ ಒಂದು ಈವೆಂಟನ್ನು ಈ ಒಂದು ಗೋಲ್ಡನ್ ಜೂಬಿಲಿಯಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ. ಇದು ಹೇಗೆ ಅಂತಂದ್ರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಣರಲ್ಲಿ ವಧು ವರರ ಒಂದು ಸಮಸ್ಯೆ ನಮಗೆಲ್ಲರಿಗೂ ಇದೆ. ಸರಿಯಾದ ವರ ಸಿಗಲ್ಲ ಅಥವಾ ಸರಿಯಾದ ವಧು ಸಿಗಲ್ಲ. ಒಂದು ಮ್ಯಾಟ್ರಿಮೋನಿ ಹತ್ರ ಹೋಗ್ತೀವಿ, ರಿಜಿಸ್ಟರ್ ಆಗ್ತೀವಿ, ಬಟ್ ಅಲ್ಲಿ ಸಿಗೋದಿಲ್ಲ, ಮತ್ತೊಂದು ಕಡೆ ಹೋಗ್ತೀವಿ, ಈ ಥರ ಆಗ್ತಿದೆ. ಹಾಗಾಗಿ ನಾವು ಈ ಸಲ ಏನು ಮಾಡಿದ್ದೀವಿ ಅಂದರೆ, ಒಂದು ಏಳು ಎಂಟು ಮ್ಯಾಟ್ರಿಮೋನಿ ಏಜೆನ್ಸೀಸನ್ನು ಒಂದೇ ಇದರಲ್ಲಿ ವೇದಿಕೆಯಲ್ಲಿ ಕರ್ಕೊಂಡು ಬಂದು ಅವ್ರ ಹತ್ರ ಇರೋ ಒಂದು ಪ್ರೊಫೈಲ್ಸನ್ನು ಒಂದು ಸ್ಕ್ರೀನ್ ಮೇಲೆ ಪ್ರೊಜೆಕ್ಟ್ ಮಾಡಿ, ಆ ಒಂದು ಪ್ರೊಜೆಕ್ಷನಿಂದ ಆ ಹುಡುಗ ಹುಡುಗಿಯರದ ಡೀಟೇಲ್ಸ್ ಬರ್ತಾ ಇರುತ್ತೆ. ನಿಮಗೆ ಯಾವುದು ಸೂಕ್ತ ಅನ್ಸುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಪರ್ಟಿಕ್ಯುಲರ್ ಒಂದು ಮ್ಯಾಟ್ರಿಮೋನಿ ಏಜೆನ್ಸಿ ಹತ್ರ ಹೋಗಿ ನೀವು ಅದರ ಮಾಹಿತಿಗಳನ್ನು ಪಡೆದು ಅಲ್ಲಿ ನಿಮ್ ನೀವು ಅದನ್ನು ಮುಂದುವರಿಸ್ಕೋಬೋದು. ಈ ಥರದ ಒಂದು ಸೌಲಭ್ಯವನ್ನು ನಾವು ಈ ಪಾಣಿಗ್ರಹಿ ಮದುವೆ ವೇದಿಕೆಯಲ್ಲಿ ನಿಮಗಾಗಿ ಒದಗಿಸ್ತಾ ಇದ್ವಿ. ಇದರಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇನೆ. ಬೆಂಗಳೂರಲ್ಲಿ ನೀವು ಯಾವ್ದಾದ್ರು ಒಂದು ಏಜೆನ್ಸಿ ಜೊತೆ ರಿಜಿಸ್ಟರ್ ಆಗಿದ್ರೂ ಸರಿ, ಆಗಿಲ್ಲದೆ ಇದ್ರೂ ಸರಿ, ಆವತ್ತಿನ ದಿನ ಹದಿನೆಂಟನೇ ತಾರೀಕು ಒಂದು ಸುಮಾರು ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆ ನೀವು ಅಲ್ಲಿ ಬಂದರೆ ನಮ್ದೊಂದು ಫಾರ್ಮಲ್ ಇನಾಗ್ರೇಷನ್ ಆಗುತ್ತೆ. ಅದಾದ ತಕ್ಷಣನೇ ವೇದಿಕೆ ಮೇಲೆ ಒಂದು ಒಂದು ಸ್ಕ್ರೀನ್ ಇರುತ್ತೆ. ಆ ಸ್ಕ್ರೀನ್ ಮೇಲೆ ಪ್ರೊಫೈಲ್ಸ್ ಅನ್ನ ಪ್ರೊಜೆಕ್ಟ್ ಮಾಡ್ತಾ ಹೋಗ್ತೀವಿ. ಇದರ ಜೊತೆಗೆ ಮುಖ್ಯವಾಗಿ ಒಂದು ಪ್ಯಾನಲ್ ಡಿಸ್ಕಷನ್ ಕೂಡ ಇದೆ. ತುಂಬಾ ಜನಕ್ಕೆ ಮನಸ್ಸುಗಳ ಮನಸ್ಸಲ್ಲಿ ಕೆಲವೊಂದು ಪ್ರಶ್ನೆಗಳಿರುತ್ತೆ, ಇದು ಸರಿನಾ ತಪ್ಪಾ, ಇದು ಹೀಗೆ ಮಾಡ್ಬೋದಾ ಹಾಗೆ ಮಾಡ್ಬೋದಾ ಅಂತ. ಹಾಗಾಗಿ ಈ ಸಮಾಜದ ಗಣ್ಯ ವ್ಯಕ್ತಿಗಳನ್ನ ಕರೆದು ಒಂದು ಟಾಕ್ ಶೋ ನಡೆಸ್ತಾ ಇದ್ದೀವಿ. ಅವರು ನಮ್ಮ ಜೊತೆ ಮದುವೆಗಳ ಬಗ್ಗೆ ಇರೋ ಒಂದು ನಂಬಿಕೆಗಳು, ಇದು ಸರಿನಾ ತಪ್ಪಾ, ಇವತ್ತಿನ ದಿನಗಳಿಗೆ ಅದನ್ನ ಅನುಸರಿಸ್ಬೋದಾ ಇಲ್ವಾ ಅನ್ನೋ ಒಂದು ಡಿಸ್ಕಷನ್ ಅನ್ನ ಅವ್ರು ಮಾಡ್ತಾರೆ. ಆ ಒಂದು ವೇದಿಕೆ ಕೂಡ ನಾವು ಅಲ್ಲಿ ಸುಮಾರು ಒಂದು ಮೂರುವರೆಗೆ ಹದಿನೆಂಟನೇ ತಾರೀಕು ಅದನ್ನು ನಾವು ಇದು ಮಾಡ್ತಾ ಇದ್ವಿ. ನೀವು ಇದರಲ್ಲಿ ಪಾಲ್ಗೊಳ್ಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇನೆ. ನಿಮ್ಮ ಹುಡುಗ ಅಥವಾ ಹುಡುಗಿ ಅಲ್ಲಿ ಬಂದರೂ ಕೂಡ ಓಕೆ, ಅವ್ರಿಗೆ ಬರಕ್ಕಾಗ್ಲಿಲ್ಲ ಅಂದ್ರೆ ಪೋಷಕರು ನೀವು ಬರ್ಬೋದು. ಬರುವಾಗ ಹುಡುಗ ಅಥವಾ ಹುಡುಗಿಯ ಒಂದು ಫೋಟೋ, ಛಾಯಾಚಿತ್ರ ಮತ್ತೆ ಅವರ ಒಂದು ಬಯೋಡೇಟಾವನ್ನ ತಗೊಂಡು ಬಂದ್ರೆ ಅಲ್ಲಿ ಕೂತ್ಕೊಂಡು ಅಲ್ಲೇ ಯಾವ್ದಾದ್ರು ಒಂದು ರಿಲೇಶನ್ಶಿಪ್ ಅಲ್ಲಿ ಕನೆಕ್ಟ್ ಮಾಡಕ್ ಆಗತ್ತಾ, ಯಾವ್ದಾದ್ರು ಒಂದು ಜಾತಕವನ್ನ ಅಲ್ಲಿ ಕೂಡಿಸಕ್ಕಾಗತ್ತಾ ಅಂತ ನೋಡುವಂತ ಒಂದು ಅವಕಾಶ ನಿಮಗೆ ಇದೆ. ಇದೆಲ್ಲರ ಜೊತೆಗೆ ಒಂದು ಪುರೋಹಿತರು ಕೂಡ ಅಲ್ಲಿ ನಮ್ಮ ನಾವು ಅರೇಂಜ್ ಮಾಡಿದ್ವಿ. ಯಾಕೆ ಅಂದರೆ ಯಾರಿಗಾದ್ರೂ ಅಲ್ಲಿ ತಕ್ಷಣನೇ ಜೋಡಣೆ ಆಗಿದೆ, ಇದನ್ನ ಜಾತಕನ ಪರಿಶೀಲನೆ ಮಾಡಬೇಕು ಅಂತಂದ್ರೆ ನೀವು ಅಲ್ಲಿ ಆ ಪುರೋಹಿತರ ಹತ್ರ ನಿಮ್ಮ ಎರಡು ಜಾತಕಗಳನ್ನು ಕೂಡಿಸಿ ನೋಡ್ಬೋದು. ಇದೆಲ್ಲದಕ್ಕೂ ವ್ಯವಸ್ಥೆ ಇದೆ. ಹಲವಾರು ಸ್ಟಾಲ್ಗಳಿದೆ. ಇದರ ಜೊತೆ ಮದುವೆಗೆ ಬೇಕಾಗಿರೋ ಒಂದು ಪ್ಲಾನಿಂಗ್ ಏನಿರುತ್ತೆ, ಆರ್ಗನೈಸ್ ಮಾಡುವಂಥ ಒಂದು ಕಂಪನಿ ಒಬ್ರಿಬ್ರು ಕೂಡ ನಮ್ಮ ಜೊತೆ ಜೋಡಿಸ್ತಾ ಇದ್ದಾರೆ. ಮದುವೆಗೆ ಬೇಕಾಗಿರೋದು ಸಮಸ್ತವೂ ಅಲ್ಲಿ ನಾವು ನಿಮಗೆ ಒದಗಿಸ್ಕೊಡ್ತೀವಿ.
ಇದು ಒಂದು ಸದಾವಕಾಶ. ನಿಮ್ಮ ಮನೆಯಲ್ಲಿ ಇರುವಂಥ ಹುಡುಗಿ ಅಥವಾ ಹುಡುಗಿ ಹುಡುಗನಿಗೆ ನೀವು ವರ ಹುಡುಕ್ತಾ ಇದ್ರೆ, ವರನ್ ವಧುವನ್ನ ಹುಡುಕ್ತಾ ಇದ್ರೆ ಖಂಡಿತ ನೀವು ಅಲ್ಲಿ ಬನ್ನಿ. ಸಾಕಷ್ಟು ಮದುವೆಗಳು ಅಲ್ಲಿ ನಿಶ್ಚಯ ಆಯಿತು ಅಂದರೆ ನಾವು ಈ ಪ್ರೋಗ್ರಾಮ್ ಮಾಡಿದ್ದಕ್ಕೂ ಸಾರ್ಥಕತೆ ಆಗತ್ತೆ ಅಂತ ಅನ್ಕೊಂಡಿದ್ದೀವಿ. ಅಶೋಕ್ ಹಾರ್ನಳ್ಳಿ ಅವ್ರ ಅವರ ಐಡಿಯಾ ಮೇಲೆಗೆ ಇದನ್ನ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಬಂದು ಸಹಕರಿಸ್ತೀರಾ, ಇದರಲ್ಲಿ ಪಾಲ್ಗೊಳ್ತೀರಾ ಅಂತ ನಂಬಿದ್ದೇವೆ. ನಮಸ್ಕಾರ.